ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇಲ್ಲಿ ಅಜ್ಜಿ ಮತ್ತು ಪುಳ್ಳಿ ಸೇರಿಕೊಂಡು ಬಾಳೆದಂಡಿನ ಮೊಸರು ಗೊಜ್ಜು ಮಾಡಲಿಕ್ಕೆ ಇದನ್ನು ಕೊರಿತಾ ಇದ್ದಾರೆ, ಆಯಿತಾ. ಈ ಬಾಳೆದಂಡು ಜೀರ್ಣಕ್ರಿಯೆಗೆ, ರಕ್ತ ಶುದ್ಧಿಗೆಲ್ಲ ಭಾರಿ ಒಳ್ಳೆಯದು. ಇವಳನ್ನು ಆದಷ್ಟು ದೂರ ಕೂತ್ಕೊಳ್ಳಿಸೋದು, ವಾಪಸ್ ಇವಳು ಹತ್ತಿರ ಬರ್ತಾಳೆ, ಮತ್ತೆ ದೂರ ಕೂತ್ಕೊಳ್ಳಿಸೋದು, ಇದೇ ಕೆಲಸ ಆಗಿದೆ. ಇದನ್ನು ಕೊರ್ದು ಅತ್ತ ಇಲ್ಲಿ ಸಣ್ಣದಾಗಿ ಹೆಚ್ಚಿಕೊಳ್ತಾ ಇದ್ದಾರೆ. ಹಸಿಯೇ ಇದನ್ನು ಗೊಜ್ಜು ಮಾಡೋದು. ಬಾಳೆದಂಡು ಅದು ದಪ್ಪ ಇರ್ತದಲ್ಲ, ಅದರ ಸುಮಾರು ತಿರುಳನ್ನು ತೆಗೆದುಕೊಳ್ಬೇಕಾಗ್ತದೆ. ನಂತರ ಒಳಗೆ ಈ ಥರ ಸಿಗ್ತದೆ ತಿರುಳು, ಅದರಿಂದ ಗೊಜ್ಜನ್ನು ಮಾಡೋದು, ಆಯಿತಾ. ತೆಗೆದು ತೆಗೆದಾಗುವಾಗ ಇನ್ನು ತಿರುಳು ತೆಗಿಲಿಕ್ಕೆ ಸಿಗುವುದಿಲ್ಲ ಅಂತ ಇರ್ತದಲ್ಲ, ಅದರಲ್ಲಿ ಮಾಡೋದು. ಒಮ್ಮೆ ಅದನ್ನು ಕೊಡ್ತಾರೆ, ಒಮ್ಮೆ ಇದನ್ನು ಕೊಡ್ತಾರೆ ಅವಳಿಗೆ. ಇದನ್ನು ನೋಡಿ, ಈ ಥರ ಕೊಚ್ಚಿಕೊಳ್ಳೋದು, ಸಣ್ಣದಾಗಿ ಕೊಚ್ಚಿಕೊಂಡು ಮಜ್ಜಿಗೆ ನೀರಿಗೆ ಹಾಕ್ಕೊಳ್ಳೋದು. ನೀರಿಗೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ಳೋದು. ಯಾಕಂತ ಹೇಳಿದ್ರೆ ಇಲ್ಲದ್ರೆ ಅದು ಕಪ್ಪಾಗಿ ಬಿಡ್ತದೆ. ಹಾಗಾಗಿ ಮಜ್ಜಿಗೆ ನೀರಿಗೆ ಹಾಕ್ಕೊಳ್ಳೋದು. ಅಜ್ಜಿ ಪುಳ್ಳಿಗೆ ಬಾಳೆದಂಡೆಲ್ಲ ಕೊರ್ದಾಯಿತು. ಸೊ ಉಳಿದಿರ್ತದಲ್ಲ, ಅದನ್ನು ಅವಳ ಅಂಬಕ್ಕೆ ಕೊಡುವ ಅಂತ ಬಂದಿದ್ದಾವೆ, ದನಕ್ಕೆ ಕೊಡುವ ಅಂತ. ಪಾಪ ಅವು ಎರಡು ಸಹ ಮಲಗಿತ್ತು ಈ ಹೊತ್ತಿಗೆಲ್ಲ. ಏನಾದರೂ ಈ ಥರ ಕೊಚ್ಚಿದ್ದಿದ್ರೆ ಮಾತ್ರ ಹಾಕ್ಲಿಕ್ಕೆ ಬರೋದಲ್ಲ. ಇಷ್ಟೊತ್ತಿಗೆಲ್ಲ ಪಾಪ ಅವ್ರು ಕೂತ್ಕೊಂಡು ಮಲ್ಕೊಂಡಿರ್ತಾರೆ. ಈಗ ಎದ್ರು ಏನೋ ತಂದ್ರು ಇವರು ಅಂತ. ಇವಳು ಭಾರಿ ಧೈರ್ಯವಂತಳೇನಲ್ಲ, ದೂರದಿಂದ ಮಾತ್ರ ಅಂಬ, ಹತ್ತಿರ ಬರುವಾಗ ಕೈ ಕಾಲು ಎಲ್ಲ ನಡುಗ್ತದೆ ಅವಳದ್ದು. ಅವಳನ್ನು ಕೂತ್ಕೊಳ್ಳಿಸುವ ಜಾಗ ಇದು ನೋಡಿ. ಏನು ಅಷ್ಟೇ ಧೈರ್ಯ ನಮಗೆ, ಆಯ್ತಾ. ಮನೆಯಿಂದ ಮಾತ್ರ ಅಂಬ ಅಂತ ಹೇಳೋದು. ಅಂಬೆಗೆ ಅಂಬೆಗೆ ಈ ಪುಟ್ಟ ದನದ ಹತ್ರ ಅವಳಿಗೇನಷ್ಟು ಭಯ ಆಗೋದಿಲ್ಲ, ಬಟ್ ಅದು ಮೂಸಿ ಹತ್ರ ಎಲ್ಲ ಬರಬಾರ್ದು ಅವಳಿಗೆ. ಕೊಡ್ತಾ ಇರ್ತಾಳೆ ಇಲ್ಲಿದ್ದರೆ. ಇಲ್ಲಿ ಕೆಳಗೆ ಒಂದೊಂದು ಬೈಹುಲ್ಲೆಲ್ಲ ಇರ್ತದೆ, ಅದನ್ನು ನನ್ನಲ್ಲಿ ಹೆಕ್ಕಿ ಕೊಡ್ಲಿಕ್ಕೆ ಹೇಳೋದು, ಅವಳು ಕೊಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತಾಳೆ ನೋಡಿ. ಹತ್ತಿರ ಒಂದು ಬರಬಾರ್ದು ಅವಳಿಗೆ, ತಿನ್ನಲಿಕ್ಕೆಲ್ಲ ಕೊಡ್ತಾಳೆ. ಕೊಡು ಕೊಡು, ಅಲ್ಲಿ ಹತ್ತಿರ ರಜ್ಜು ದೂರ ಹಾಕು. ಇದರ ಕೊಡು, ಇದಿಲ್ಲಿ ಅದರ ಕೊಡು. ಒಪ್ಪ ಕೈಲಿ ಕೊಡು, ಇದ್ರ ಕೊಡು, ಇದ್ರ ಕೊಡು, ಅಂಬೆಗೆ ಅಂಬೆಗೆ ಕೊಡು. ಓ ಅದು ಉರುಳಿಕೊಂಡು ಹೋಯ್ತು ಇವಳು ಎಸ್ತದ್ರಲ್ಲಿ. ಓ ಅಂಬೆಗೆ ಅಂಬೆಗೆ ಏನ ಬೇಡ, ಅಂಬೆಗೆ ಕೊಡು, ಅಂಬೆಗೆ. ಹ್ಞೂ ಕೊಡು. ಎಂತ ಮಾಡ್ತಿಲ್ಲ ಅಂಬೆ. ಹಾಂ, ಧೈರ್ಯ ಇದ್ದರೇನೆ ಕೂಸಿಂಗೆ. ನಮಗೆ ದೂರದಿಂದ ಅಂಬ ಅಂತ ಹೇಳಲಿಕ್ಕೆ ಮಾತ್ರ ಧೈರ್ಯ. ಅದು ದೂರದಿಂದ ಕೂಗುವಾಗ ನೋಡಲಿಕ್ಕೆಲ್ಲ ಚಂದ, ಹತ್ತಿರ ಹೋದರೆ ಬ್ಯಾಟ್ರಿ ಆಫ್ ನಮ್ಮದು. ಅಲ್ಲ ಪುಟ್ಟಕ್ಕ, ಏ ಎಂತ ನೋಡುದೀಗ? ಇಲ್ಲಿಂದ ಬಾಬಾ, ಇಲ್ಲಿಂದ ಬಾಬಾ ಅಲ್ದ, ಎಲ್ಲಿದ್ದಂಬ? ಹಾಂ, ಇಲ್ಲಿಂದ ಕೈ ಹಾಕಿ ಬಾಬಾ ಅಂತ ಹೇಳಲಿಕ್ಕಾಗ್ತದೆ. ಹತ್ತಿರ ಹೋದರೆ ಫುಲ್ ಮೀಟ್ರ್ ಆಫ್ ನಮ್ಮದು. ಒಂದು ಪಾತ್ರಕ್ಕೆ ಕೊಚ್ಚಿದ ಬಾಳೆದಂಡನ್ನೆಲ್ಲ ಹಾಕ್ಕೊಂಡು ನೆಕ್ಸ್ಟ್ ನಮಗೆಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕ್ಕೊಳ್ಳೋದು. ಅದಾದ ನಂತರ ಅದಕ್ಕೆ ಮೊಸರು ಹಾಕ್ಕೊಳ್ಳೋದು. ಇದು ಬಾಳೆದಂಡಿನ ಮೊಸರು ಗೊಜ್ಜಾದ ಕಾರಣ ಮೊಸರೇ ಮೇಯ್ನು, ಮೊಸರು ಹಾಕ್ಕೊಳ್ಳೋದು. ಆಮೇಲೆ ಖಾರಕ್ಕೆ ಗಾಂಧಾರಿ ಮೆಣಸನ್ನು ಚಂದ ಮಾಡಿ ನುರಿದುಕೊಳ್ಳೋದು ಆಯಿತಾ. ನಮಗೆಷ್ಟು ಬೇಕೋ ಖಾರ ಅಷ್ಟಕ್ಕೆ ತಕ್ಕ ನುರಿದುಕೊಳ್ಳೋದು. ಗಾಂಧಾರಿ ಮೆಣಸು ಪರಿಮಳ, ಆಮೇಲೆ ನಾನು ಎಷ್ಟೋ ಸಲ ಹೇಳಿದಾಗೆ ಅದು ತಂಪು ಕೂಡ, ಹೊಟ್ಟೆಗೆ ಏನು ತೊಂದರೆ ಇಲ್ಲ. ಈ ನಮ್ಮ ಮಾಮೂಲಿ ಮೆಣಸಾದರೆ ಅಸಿಡಿಟಿ ಎಲ್ಲ ಆಗ್ತದೆ, ಇದರಿಂದ ಅಷ್ಟೆಂತ ಆಗೋದಿಲ್ಲ. ಇಷ್ಟಾದ ನಂತರ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು. ಅವಳು ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ, ಅಲ್ಲಿ ನೋಡಿ ನೋಡಿ ಮಾಡ್ತಿದ್ದಾಳೆ ಮೊಸರು ಗೊಜ್ಜು ಅಂತ. ಹಾಂ, ಅವಳಿಗೆಂತ ಇಲ್ಲ, ಅಲ್ಲಿ ಮೊಸರು ಕಂಡಿದೆ ಅಷ್ಟೆ, ಬೇರೆ ಎಂತ ಇಲ್ಲ. ಹಾಂ, ಅದಾ ಅಲ್ಲಿ ಮೊಸರಿದ್ದು. ಆಮೇಲೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಮೊಸರೆಲ್ಲ ಹಾಕ್ಕೊಂಡು, ಉಪ್ಪೆಲ್ಲ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡು ರೆಡಿ ಮಾಡಿಕೊಳ್ಳೋದು. ಅಷ್ಟಾದರೆ ಮೊಸರು ಗೊಜ್ಜು ರೆಡಿ ಆಗ್ತದೆ. ಆದರೆ ಅದನ್ನು ಒಂದು ಫೈನಲ್ ಟಚ್ ಅಂತ ಅಡುಗೆಗೆ ಕೊಡಬೇಕಲ್ಲ, ಅದಕ್ಕೆ ಒಂದು ಒಗ್ಗರಣೆ ಹಾಕಿದರೆ ಸೂಪರಾದ ಬಾಳೆದಂಡಿನ ಮೊಸರು ಗೊಜ್ಜು ರೆಡಿ ಆಯಿತಾ. ಮಾಡಿದ್ಯಾರಂತ ಕೇಳಿದರೆ ನನ್ನ ಅತ್ತೆ. ಸುಮಾರು ಜನ ಕೇಳ್ತಿದ್ರಲ್ಲ ನನ್ನ ಅತ್ತೆ ಹೆಸರೆಂತ, ಸುಮಾರು ಬ್ಲಾಗಲ್ಲಿ ಹೇಳಿದ್ದೇನೆ, ವಿದ್ಯಾ ಅಂತ ಹೇಳಿ. ಭುವನ ವಿದ್ಯಾಳ ಅಜ್ಜಿ ವಿದ್ಯಾ, ಅಜ್ಜಿಯ ಹೆಸರನ್ನೇ ಅವಳಿಗಿಟ್ಟದ್ದು. ಹಾಂ, ಅಲ್ಲ ಮಗಳು, ಅಜ್ಜಿ ಹೆಸರು ಮುಗುತ್ತಾನೆ ಮೊಸರು ಗೊಜ್ಜು. ಮಧ್ಯಾಹ್ನ ಮಲಗದೆ ಅಣ್ಣ ತಂಗಿಯ ಕಸರತ್ತು ನೋಡಿ, ಅಲ್ಲಿ ಟೇಬಲಲ್ಲಿರುವುದನ್ನೆಲ್ಲ ತೆಗೆದು ಕೆಳಗೆ ಹಾಕಿದ್ದಾಳೆ ಒಬ್ಬಳು, ಇವನು ಮೇಲೆ ಹತ್ತಿ ಕೂತಿದ್ದಾನೆ.
ಎಂತ ಮಾಡುದು? ಇದ್ದ ಪೆನ್ಸಿಲ್ಗಳೆಲ್ಲ ಹೊರಗೆ ಬರ್ತಾ ಉಂಟು ಬಾಕ್ಸಿಂದ, ಡಾಕ್ಸಿಂದ ಅಂತ ಹೇಳ್ತಿದ್ದೇನೆ ನಾನು, ಬಾಕ್ಸಿನ ಒಳಗಡೆಯಿಂದ. ಇವಳಿಗೆ ಮೇಲೆ ಹತ್ತಲಿಕ್ಕಾಗೋದಿಲ್ಲ, ಹತ್ತುತ್ತಿದ್ದರೆ ಅಷ್ಟೇ. ಹತ್ತಲಿಕ್ಕಾಗುವಾಗ ನಮ್ಮ ಕತೆ ಅಷ್ಟೇ. ಅದಕ್ಕೆ ನಾವು ಮೊದಲು ವ್ಯವಸ್ಥೆ ಮಾಡಬೇಕು. ನೋಡಿ ನೋಡಿ, ಅವನು ತೆಗೆದು ಕೆಳಗಿಟ್ಟಿದ್ದಾನಲ್ಲ, ಅವಳಿಗೆ ಯಾವುದು ಕೈಗೆ ಸಿಗ್ತಿರ್ಲಿಲ್ಲ, ಈಗೆಲ್ಲ ಅವಳಿಗೆ ಸಿಕ್ಕುವಾಗ ಇಟ್ಟಿದ್ದಾನೆ ಈ ಅಣ್ಣ. ತೆಗೆದು ಅವಳು ಸಹ ಕೆಳಗಾಗ್ತಿದ್ದಾಳೆ. ಯಾರದು ಮಗ ಬ್ಯಾಗಿಂಗ್ ಮೆಟ್ಟುತ್ತಾ ಇದ್ದೆ, ಹೊರಡಾಡು. ಅದೆಲ್ಲಿತ್ತು ಅಲ್ಲಿ ಮಡಗು, ಅಲ್ಲಿದ್ದದಾ? ಮತ್ತೆ ಅದ್ರ ಒಳ ಅಲ್ದ ಮಡಗು, ಒಳ
ಅಲ್ಲಿ
ಪ್ಲೀಸ್ ಮಡಗು. ಅಂಬಾಗ ನಿಂದ ಏನತ್ರ ಕೇಳಿಕೊಂಡು ಬತ್ತೆಲ್ಲ ಅಮ್ಮಗ ಮಡಗು, ಎಲ್ಲಿತ್ತಿದಲ್ಲೇ ಮಡಗು, ಚಂದಕ್ಕೆ ಮಡಗಕ್ಕೆ ಹೆಂಗಿತ್ತು ಹಾಗೆ.
ಬೇಕು.
Very good. ಹಾಂ, ಇದು ಅತ್ತಂಗೆಂತ ಡಬ್ಬಿ ಎಲ್ಲ ಓಪನ್ ಮಾಡಿತ್ತಲ್ಲಿ, ಸಿಕ್ಕಿತ್ತು, ಎಲ್ಲ ಸಿಕ್ಕಿತ್ತು, ಎಲ್ಲ ಸಿಕ್ಕಿತ್ತು.
ನೋ.
ಒಂದಾಗುವಾಗ ಒಂದು ರೆಡಿ ಇರ್ತದೆ.
ಎಲ್ಲ ಹಾಕಿದ್ದಾನೆ.
ಈಗ ನಿದ್ದೆ ಮಾಡುದು ಯಾರು ಹೇಳಿ ನೋಡ ನಂಗೆ. ಆಯ್ತು ಪುಸ್ತಕ.
ಇದು ನನ್ನ
ಪುಟ್ಟಕ್ಕ ಪುಟ್ಟಕ್ಕ, ಬೇಡ. ಹಾಂ ಹಾಂ ನೋಡಿ ಉಳಿಸೋದು ಜೋರು ಮಾಡ್ದವನಿಗೆ.
ಬಿಕಾರಂ ದಬ್ಕ ದಬ್ಕ ದಬ್ಕ.
ನೋಡಿ ನನ್ನ ಅತ್ತೆ ಅಲ್ಲಿಂದ ಗುಜ್ಜೆ ಕೊಯ್ದು ಹಾಕಿದ್ರು. ನಾವು ಸಹ ಆಚೆ ಹೋಗಬೇಕಿತ್ತು ಗುಡ್ಡೆ ಹತ್ತಿ. ಇಲ್ಲಿ ಸ್ಪ್ರಿಂಕ್ಲರ್ ಹಾರ್ತಾ ಉಂಟು, ಹೋಗೋ ಪ್ರಯತ್ನ ಮಾಡಿದೆವು. ಅರ್ಧಕ್ಕೆತ್ತುವಾಗ ಸ್ವಲ್ಪ ಒದ್ದೆ. ಈ ಪುಣ್ಯಾತ್ಮ ಹೆದ್ರಿ ಈ ಕಡೆ ನಿಂತಿದ್ದಾನೆ, ಇವಳಿಗೆ ಸಹ ಭಯ ಆಯ್ತಲ್ಲಿ. ಒಂದು ಗುಜ್ಜೆ ತರಲಿಕ್ಕೆ ನಾವು 4 ಜನ ಬಂದಿದ್ದೇವೆ, ಅತ್ತೆ, ಸೊಸೆ, ಪುಳ್ಯಕ್ಕಳು ಎಲ್ಲ. ನಾಳೆ ಗುಜ್ಜೆ ಸಾಂಬಾರು ಮಾಡುವ ಅಂತ ಹೇಳಿ ಗುಜ್ಜೆ ಕೊಯ್ಲಿಕ್ಕೆ ಬಂದದ್ದು ನಾವೀಗ. ಸ್ಪ್ರಿಂಕ್ಲರ್ ಹಾರ್ತಾ ಉಂಟು. ಸಣ್ಣದಿರ್ಬೇಕಿದ್ರೆಲ್ಲ ಸ್ಪ್ರಿಂಕ್ಲರ್ ಈ ಥರ ಹಾರುವಾಗ ತೋಟದಲ್ಲಿ ಅದಕ್ಕೆ ಹೋಗಿ ಅಡ್ಡ ಅಡ್ಡ ಹಾರಿ ಆಟ ಆಡ್ತಿದ್ದೆವು. ಈಗ ಎಂತ ಇಲ್ಲ, ಈಗೆಲ್ಲ ಬೆಳೆದು ದೊಡ್ಡವರಾಗಿದ್ದೇವೆ ನಾವು. ಇವರನ್ನೆಲ್ಲ ಇನ್ನು ಇವರೆಲ್ಲ ಎಂತ ಮಾಡ್ತಾರೆ ಅಂತ ನೋಡ್ಬೇಕಷ್ಟೆ. ಮಗ ಬಾ ಇಲ್ಲಿ. ಎಂತಕ್ಕೆ ನೀರು ಬಂದರೆ ಎಂತಾತು? ಆ ಅಷ್ಟೇ ಅಲ್ಲ, ಒಂದು ಸ್ವಲ್ಪ ಸಹ ಈಗ ಕೈ ತೊಳಿಲಿಕ್ಕೆ ಹೋದ್ರೆ ಸಹ ಅಂಗೈ ಬಿಟ್ಟು ಬೇರೆ ಎಲ್ಲಿಗೂ ನೀರು ಹಾಕ್ಬಾರ್ದು. ಅಂಥ ಮನುಷ್ಯರನ್ನೆಲ್ಲ ಕರ್ಕೊಂಡು ಬಂದರೆ ಹೇಗಾಗ್ಬೋದು ಇಲ್ಲಿ? ಪುಟ್ಟಕ್ಕ ಈಗ ನನ್ನ ಅತ್ತೆ ಅಲ್ಲಿಂದ ಸರ್ಕಸ್ ಮಾಡಿಕೊಂಡು ಬರಬೇಕು. ಈಗ ಬತ್ತತ್ತೆ. ಹೋಪ ನಿಲ್ಲು, ಅಜ್ಜಿ ಗುಜ್ಜೆ ತೆಕ್ಕೊಂಬರ್ಲಿ. ಒಂದು ಗುಜ್ಜೆ ತರಲಿಕ್ಕೆ ನಾವು 4 ಜನ ಬಂದಿದ್ದೇವೆ ಈಗ. ಬಂತು ಬಂತು ಬಂತು. ಅಲ್ಲ, ಅದರ ಹಿಂದೆ ಸಣ್ಣದು.
ಅದು ಸಣ್ಣದು.
ಅದೆಂತಕ್ಕೆ ಯಾವಾಗಲೂ ಒಂದು ದೊಡ್ಡದು ಒಂದು ಸಣ್ಣದು ಸ್ಪ್ರಿಂಕ್ಲರ್ ಹಾರದು? ನೋಡಿ, ಕೊಕ್ಕೆ ಗುಜ್ಜೆ ಎಲ್ಲ ಇನ್ನು ಮನೆಗೆ. ಹೋಪ ಬಂತು, ನೀರು ಬಂತು ಮಗ, ನೀರು ಬಂತು.
ಅಂತೀರ ಗರಳೆ ಹೊಟ್ಟೆ ಚೂರು ಮುಳ್ಳಿದ್ದದಲ್ಲ,
ಎಂತತ್ತು ಹೆಂಗೆ? ಹಾ, ಡಂಕಿದ್ದೀರಾ?
ಮುಳ್ಳು ಕಾಣ್ತಿದ್ದು.
ಕಂತಿತ್ತಾ ಮಗ? ಈ ಹಾಳೆ ಹಿಡ್ಕೊ ಹೀಗೆ, ಆಟ ನಿನಗೊಂದು ಆಟ ಮಾಡಿಸುತ್ತೆ. ಹೋಪ ಹಿಡ್ಕೊ. ಹ್ಞೂ, ಹೇಳ್ಕೊಂಡೋಪ್ಪ, ಹೋಗು, ನಿಲ್ಲು. ಹಾಂ, ಇಂಥದ್ದು ಹಂತುತ್ತಿಲ್ಲ ಗಾಡಿ.
ಬಂತ. ಇಲ್ಲ.
ಹಾಂ, ಹೀಗೆ ಹೇಳೆ. ಹಾಂ ಹಾಂ ಹಾಂ,
ಅಬ್ಬ
ಹಂದಿದ್ದಿಲ್ಲ ಗಾಡಿ.
ಆಗ್ತಿಲ್ಲ ಹೋಗ್ಲಿ.
ಪ್ಲೀಸ್ ಹೇಳೆ
ಫೋನ್ ಬಂತು.
ಪುಟಕ. ಇವರಿಬ್ಬರನ್ನು ಆಗದಿಂದ ಒಮ್ಮೆ ಅವಳನ್ನು ಒಮ್ಮೆ ಅವನನ್ನು ಮತ್ತೊಮ್ಮೆ ಇಬ್ಬರನ್ನು ಅಂತೇಳಿ ಎಳೆದು ಎಳೆದು ನನಗಂತೂ ಸಾಕಾಯಿತು. ಅವರಿಗೆ ಖುಷಿ ಆಗ್ತದೆ ಆಬ್ವಿಯಸ್ಲಿ, ಅವರ ಖುಷಿ ನೋಡುವಾಗ ನನಗೆ ಸಹ ಖುಷಿ ಆಗ್ತದೆ. ಆದರೆ ಒಬ್ಬಳೇ ಎಳ್ಕೊಂಡು ಹೋಗುವಾಗ ಹೊಸಪ್ಪ ಅಂತ ಕೂಡ ಆಗ್ತದೆ ಆಯಿತಾ. ನನ್ನ ಮುಖ ನನ್ನ ಕೂದಲೆಲ್ಲ ಯಾವ ಥರ ಆಗಿದೆ ನೋಡಿ. ಅವರಿಗೆ ಎಳಿಬೇಕಂತ ಇನ್ನೂ ಕೂಡ ಅವರಿಗೆ ಖುಷಿ ಆಗ್ತದೆ. ಇರಲಿ, ನಿಲ್ಲಿಸಿದೆ ಅಲ್ಲ, ಹಾಗೆ ಈಗ ಮೈ ಅಂತ ಶುರುವಾಯ್ತು ಅವಳದು.
ದಲ್ಲಿ ಜ್ಯೂಸ್ ಕೊಡ್ತಾ ಇದ್ದವಮ್ಮ.
ಜ್ಯೂಸ್ ಕೊಡ್ತಾ ಇದ್ದೋ.
ಎಲ್ಲಿ ಮಗ ವಿಮಾನ ಹೋದ್ದು?
ಬಾಯ್.
ಓ, ಅಲ್ಲಿ ವಿಮಾನ ಎಲ್ಲಿಗೆ ಎತ್ತಿತ್ತಾಯ್ಕೀಗ?
ಈಗ ಮಂಗಳೂರಿಂದ.
ಈಗ ಮಂಗಳೂರಿಂಗೆ ಎತ್ತಿಕ್ಕಲ್ದ. ಅಂತೂ ಕತ್ತಲಾಯಿತು. ಇವರದ್ದು ಒಂದು ಹಾಳೆಯಲ್ಲಿ ಒಂದು 10-15 ರೌಂಡ್ ಆಯಿತು. ನನಗೂ ಸುಸ್ತಾಯಿತು. ಇಲ್ಲಿ ತಲೆ ಕೆರೆದುಕೊಳ್ಳಿಕ್ಕೆ ಶುರುವಾಗಿದೆ.
ನೋಡ ಮಾಡ್ಬೋದು.
ಹಾಂ ಹಾಂ ಸಂಕಟಗಳೆಲ್ಲ ಶುರುವಾಗಿದೆ, ಸುಸ್ತಾಗ್ತಾ ಬಂತು. ಇನ್ನು ಒಳಗೆ ಸೇರಿಕೊಳ್ಳೋದು ಮನೆ ಒಳಗೆ. ಹಾಗೆ ಈ ವ್ಲಾಗನ್ನು ನಾವಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಈ ವಿಡಿಯೋವನ್ನು, ಆಯಿತಾ? ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇವೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.
ಸರಿ ಹೇಳು.
ನಮಸ್ಕಾರ.
ಅದಿನ್ನೇನು ಹೇಳಿದ್ರು ಅಷ್ಟೇ ಬರ್ತದೆ. ಈಗ ಕಿವಿಗೆ ಗಾಳಿ ಹೋಗಿದೆ.
ನಮಸ್ಕಾರ.
ಹಾಂ.